Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ನೂರ ಎರಡನೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಎಪಿಸೋಡು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಫಸ್ಟು ಒಂದು ವಿಷಯ ಹೇಳಬೇಕು ಅಂತ ಇದ್ದೀನಿ. ನಮ್ಮ ಹನುಮಂತು ಅವರು ಟಿಕೆಟು ಫಿನಾಲೆನ ವಿನ್ ಆದರು, ಆಯಿತಾ? ಕಂಗ್ರ್ಯಾಚುಲೇಷನ್ನು, ಸೂಪರಾಗಿ ಗೇಮ್ ಆಡಿದ್ರು. ಓಕೆ, ಆ ವಿಷಯದ ಜೊತೆಗೆ ಇನ್ನೊಂದು ವಿಷಯ ಹೇಳ್ತೀನಿ. ನಮ್ಮ ಹನುಮಂತು ಟಿಕೆಟ್ ಫಿನಾಲೆ ವಿನ್ ಆಗಿದ್ದನ್ನು ತ್ರಿವಿಕ್ರಮ್ ಆಗಲಿ, ಭವ್ಯಗೌಡ ಆಗಲಿ, ರಜತ್ ಆಗಲಿ, ಮೂರೂ ಜನ ಕೂಡ ಹ್ಯಾಪಿ ಆದರು. ಅವರಿಗೇನು ಕೋಪನೂ ಇಲ್ಲ, ಸಿಟ್ಟು ಇಲ್ಲ, ಏನೂ ಇಲ್ಲ, ಬೇಜಾರನೂ ಇಲ್ಲ, ಆಯಿತಾ? ನೀವು ಸುಮ್ಮನೆ ಬೇಕು ಅಂತ ಆಯಿತಾ ನೆಗೆಟಿವ್ನ ಸ್ಪ್ರೆಡ್ ಮಾಡ್ತಾ ಇದ್ದೀರ ಅಷ್ಟೇ. ಭವ್ಯಗೌಡ ಆಗಲಿ ತ್ರಿವಿಕ್ರಮ್ ಆಗಲಿ ಇದ್ರ ಬಗ್ಗೆ ಒಂದೂ ತುಟಿಕ್ ಪಿಟಿಕ್ ಅಂದಿಲ್ಲ. ಅವ್ರು ಮಾತಾಡಿದ ವಿಷಯ ಬೇರೆ. ಅವರು ಆಯ್ತಾ ನನ್ನ ಜೊತೆಗೆ ನಿಲ್ಲಕ್ಕೆ ಯಾರಿಗೂ ಅರ್ಹತೆ ಇಲ್ಲ ಅಂದಿದ್ದು ಭವ್ಯಗೌಡನ ಹತ್ರ, ಆ ವಿಷಯ ಬೇರೆ. ಅವ್ರು ಏನೋ ಬೇರೆ ಮಾತಾಡ್ತಾ ಇದ್ದಿದ್ದು. ನೀವು ಅದಕ್ಕೆ ಇದಕ್ಕೆ ತಂದು ಆಯ್ತಾ ಲಿಂಕ್ ಮಾಡಿ ಆಯಿತಾ ಹಾಗೆ ಹೀಗೆ ಅಂತೆಲ್ಲ ತ್ರಿವಿಕ್ರಮ್ ಅವ್ರನ್ನ ಯಾಕೆ ನೆಗೆಟಿವ್ ಮಾಡ್ತಾ ಇದ್ದೀರಾ? ಅವರು ಭವ್ಯಗೌಡನ ಹತ್ರ ಮಾತಾಡಿದ ವಿಷಯ ಬೇರೆ ಆಯಿತಾ. ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಛೆ ನೀವು ವಿನ್ ಆಗಬೇಕಿತ್ತು, ವಿನ್ ಆಗ್ಲಿಲ್ವಲ್ಲ ಅಂತ ಅಂದರೆ ಒಂದು ಟೂ ಸೆಕೆಂಡ್ಸು ಅನ್ನೋದು ಆಯಿತಾ, ಎಷ್ಟು ಒಂದು ಚಿಕ್ಕ ಮಾರ್ಜಿನ್ ನಿಮಗೆ ಗೊತ್ತು, ಅದನ್ನು ಅವ್ರು ಮಾತಾಡ್ತಾ ಇದ್ರು. ಒಂದು ಟೂ ಸೆಕೆಂಡ್ಸಲ್ಲಿ ನೀವು ಸೋತ್ರಲ್ಲ, ಅದಕ್ಕೆ ಅವರು ಒಂದು ಸಮಾಧಾನ ಮಾಡೋ ರೀತಿ ನಮ್ಮ ಭವ್ಯಗೌಡನಿಗೆ ಹೇಳ್ತಾ ಇದ್ದಿದ್ದು. ಅಷ್ಟು ಬಿಟ್ಟರೆ ತ್ರಿವಿಕ್ರಮ್ ಅವರು ಹನುಮಂತು ವಿನ್ ಆಗಿರೋದಕ್ಕೆ ತುಂಬ ಹ್ಯಾಪಿ ಆಗಿದ್ದಾರೆ. ಅಷ್ಟು ಚೀಪ್ ಮೈಂಡೆಡ್ ಪರ್ಸನ್ನು ತ್ರಿವಿಕ್ರಮ್ ಅಲ್ವೇ ಅಲ್ಲ, ಆಯಿತಾ? ತುಂಬ ದೊಡ್ಡ ಬುದ್ಧಿ ಇರುವಂಥ ಮನುಷ್ಯ. ಸುಮ್ಮನೆ ಆಯ್ತು, ಅವ್ರು ಮಾತಾಡಿದ ಟಾಪಿಕ್ಕೇ ಬೇರೆ, ನೀವು ಹೇಳ್ತಿರೋ ಟಾಪಿಕ್ಕೇ ಬೇರೆ. ಸ್ವಲ್ಪ ಥಿಂಕ್ ಮಾಡಿ ಆಯಿತಾ, ಸುಮ್ಮನೆ ಒಂದಕ್ಕೊಂದು ಲಿಂಕ್ ಮಾಡಿ ಹೇಳ್ಬೇಡಿ ಆಯಿತಾ. ಅದೇ ರೀತಿ ಭವ್ಯಗೌಡ ಕೂಡ ಆಯಿತಾ, ಹನುಮಂತು ವಿನ್ ಆಗಿದ್ದಕ್ಕಲ್ಲ ಹತ್ತಿದ್ದು, ವಿನ್ ಆಗಿದ್ದಕ್ಕಲ್ಲ ಆಯಿತಾ, ಒಂಥರ ಬೇಜಾರು ಮಾಡ್ಕೊಂಡಿದ್ದು. ಛೇ ನಾನು ಇಷ್ಟೊಂದು ಕಷ್ಟಪಟ್ಟನಲ್ಲ, ಒಂದು ಹೆಣ್ಣುಡುಗಿ ಯೋಚನೆ ಮಾಡಿ ನೀವು ಆಯಿತಾ. ಅಂಥ ಘಟಾನುಘಟಿಗಳಿ ಘಟಾನುಘಟಿಯಾಗಿರುವಂತಹ ಮೂರು ಕಂಟೆಸ್ಟೆಂಟ್ಗಳ ಜೊತೆ ಒಂದು ಚಿಕ್ಕ ಹುಡುಗಿ ಆಯಿತಾ ಕಾಂಪೀಟ್ ಮಾಡಿದೆ ಅಂದರೆ, ಅವ್ರಿಗೆ ಟಕ್ಕರ್ ಕೊಟ್ಟಿದೆ ಅಂದರೆ ಆ ಹುಡುಗಿಗೂ ಒಂದು ಇರುತ್ತಲ್ವ ಬೇಜಾರು, ಛೇ ನಾನು ವಿನ್ ಆಗಬೇಕಿತ್ತು ಅಂತ. ಅಷ್ಟು ಬಿಟ್ಟರೆ ಆ ಆ ವಿಷಯದಲ್ಲಿ ಆಯಿತಾ ಭವ್ಯಗೌಡನ್ಗಾಗಲಿ ತ್ರಿವಿಕ್ರಮ್ಗಾಗಲಿ ರಜತ್ಗಾಗಲಿ ಏನೂ ಬೇಜಾರಿಲ್ಲ. ಸುಮ್ಮನೆ ನೀವು ಇಲ್ದಿದ್ದ ವಿಷಯನ ಹುಟ್ಟಾಕ್ಬೇಡಿ ಅಂತೀನಿ. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡು ಸೂಪರಾಗಿತ್ತು. ನಮ್ಮ ಬಿಗ್ ಬಾಸ್ ಅವರು ಏನು ಟಿಕೆಟ್ ಫಿನಾಲೆ ಒಂದು ಲಾಸ್ಟ್ ಗೇಮ್ ಅಂತಲೇ ಹೇಳ್ಬೋದು, ಎಂಡ್ ಗೇಮ್ ಅಂತಲೇ ಹೇಳ್ಬೋದು. ಈ ಟಿಕೆಟ್ ಫಿನಾಲೆ ವೀಕಿನ ಒಂದು ಎಂಡ್ ಗೇಮನ್ನು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದರು. Super duper game. ಯಾಕೆಂದರೆ ಈ ಒಂದು ಗೇಮ್ ಏನಿದೆ ಇದಕ್ಕೆ ತುಂಬ ಫಾಸ್ಟ್ ಬೇಕಾಗುತ್ತೆ, ತುಂಬ ಕ್ವಿಕ್ಕಾಗಿ ಗೇಮ್ ಆಡಬೇಕಾಗುತ್ತೆ. ಇಲ್ಲಿ ಒಬ್ಬರ ಸಪೋರ್ಟ್ ಬೇಕಾಗುತ್ತೆ, ಟೈಮರ್ ನೋಡ್ಕೊಳಕ್ಕೆ ಒಬ್ಬರು ಸಪೋರ್ಟ್ ಮಾಡಬೇಕಾ ಸಪೋರ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತು ಟಿಕೆಟ್ ಫಿನಾಲೆ ಗೇಮ್ನ ಯಾರ್ಯಾರು ಆಡಿದ್ರಪ್ಪ ಅಂತ ನೋಡೋದಾದರೆ ಹನುಮಂತು, ಭವ್ಯಗೌಡ, ಅದೇ ರೀತಿ ನಮ್ಮ ರಜತ್ತು, ತ್ರಿವಿಕ್ರಮು, ಈ ಈ ನಾಲ್ಕು ಜನ ಕೂಡ ಟಿಕೆಟ್ ಟು ಫಿನಾಲೆ ಗೇಮ್ನ ಆಡ್ತಾರೆ. ಇವರಿಗೆ ಟೈಮಿಂಗನ್ನು ನೋಡ್ಕೊಳಕ್ಕೆ ಸಪೋರ್ಟ್ ಮಾಡಿದಾರೆ ಯಾರಪ್ಪ ಅಂತಂದರೆ ನಮ್ಮ ಹನುಮಂತುಗೆ ಗೌತಮಿ, ಭವ್ಯಗೌಡನ್ಗೆ ಧನ್ರಾಜ್, ರಜತ್ಗೆ ಮೋಕ್ಷಿತಾ, ತ್ರಿವಿಕ್ರಮ್ ಅವರಿಗೆ ಚೈತ್ರ ಕುಂದಾಪುರ ಅವರು ಆಯಿತಾ ಟೈಮಿಂಗ್ಸನ್ನ ನೋಡ್ಕೊಳ್ತಾರೆ. ನಾಲ್ಕು ಜನ ಸೂಪರ್ ಡೂಪರಾಗಿ ಗೇಮ್ ಆಡ್ತಾರೆ. ಫಸ್ಟ್ ಆಡಿದಂತಹ ನಮ್ಮ ಭವ್ಯಗೌಡ, ಸೀರಿಯಸ್ಲಿ ಹೇಳ್ತೀನಿ, ಒಬ್ಬ ಹೆಣ್ಣು ಮಗಳಾಗಿ ಆಯಿತಾ ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾರೆ. ಅವರ ಗೇಮಿಗೆ ಆಯಿತಾ, ಅವರ ಸ್ಪೀಡಿಗೆ, ಅವರು ಆಡಿದಂಥ ಆಟಕ್ಕೆ ನನ್ನ ಕಡೆಯಿಂದ ಒಂದು ನಿಜವಾಗ್ಲೂ ಚಪ್ಪಾಳೆ. ತುಂಬ ಚೆನ್ನಾಗಿ ಆಡಿದ್ದಾರೆ ಭವ್ಯಗೌಡ. ಯಾಕೆಂತಂದರೆ ಒಂದು ಹೆಣ್ಣು ಮಗಳು ಆ ಮೂರೂ ಜನ ಗಂಡು ಮಕ್ಕಳಿಗೆ ಟಕ್ಕರ್ ಕೊಟ್ಟು ಗೇಮ್ ಆಡಿದ್ದಾಳೆ. ಅದಕ್ಕೆ ನಾವೊಂದು ಶಬಾಷ್ಗಿರಿ ಕೊಡೋಣ. ಯಾಕೆಂದರೆ ನಾವು ಕಲ್ಲು ಹುಡ್ಕಕ್ಕೆ ನಿಂತ್ಕೊಂಡ್ರೆ ಮೊಸರಲ್ಲೂ ಕಲ್ಲು ಹುಡ್ಕಬೇಕಾಗುತ್ತೆ. ಹಾಗಾಗಿ ಎಲ್ಲವನ್ನೂ ಕೂಡ ನೆಗೆಟಿವ್ ದೃಷ್ಟಿಯಲ್ಲೇ ನೋಡಬೇಡಿ ಅಂತೀನಿ. ಭವ್ಯಗೌಡ ಸೂಪರಾಗಿ ಗೇಮ್ ಆಡಿದರು. ಟಿಕೆಟ್ ಟು ಫಿನಾಲೆ ಗೇಮನ್ನು ಒಂದು ಹುಡುಗಿಯಾಗಿ ಸೂಪರ್ ಡೂಪರಾಗಿ ಆಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಅದಾದ ನಂತರ ನಮ್ಮ ರಜತ್ ಅವರು ಆಯಿತಾ, ರಜತ್ ಅವರು ಕೂಡ ಆ ಒಂದು ಪರ್ಸ್ನಾಲಿಟಿಗೆ ಅದರಲ್ಲಿ ಹತ್ತೋದು ಅಂದರೆ ಅಂಥ ಈಸಿ ಕೆಲಸ ಅಲ್ಲ. ಪಾಪ ಅವರು ಕೂಡ ತುಂಬ ಚೆನ್ನಾಗಿ ಆಡಿದ್ರು. ಅವ್ರು ಟ್ರೈ ಮಾಡಿದ್ರು, ಅವರು ಒಂದು ಏನು ಟ್ರೈ ಮಾಡಬೇಕು ಅದನ್ನು ಸೂಪರ್ ಡೂಪರಾಗಿ ಟ್ರೈ ಮಾಡಿದರು. ಅದಾದ ನಂತರ ನಮ್ಮ ತ್ರಿವಿಕ್ರಮ್ ಅವರು ತ್ರಿವಿಕ್ರಮ್ ಅವರು ಒಂದು ಫ್ಯೂ ಸೆಕೆಂಡ್ಸ್ ಫ್ಯೂ ಸೆಕೆಂಡ್ಸಲ್ಲಿ ಆಯಿತಾ ಅವರು ತುಂಬಾ ಇದು ಮಾಡ್ತಾಯಿದ್ರು. ಅಂದರೆ ನಾನು ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ ಆ ಫ್ಯೂ ಸೆಕೆಂಡ್ಸಲ್ಲಿ ಅವರು ಜಸ್ಟ್ ಮಿಸ್ ಅಂತಲೇ ಹೇಳ್ಬೋದು. ಜಸ್ಟ್ ಮಿಸ್ ಅಂದರೆ ಜಸ್ಟ್ ಮಿಸ್ಸು. ಅದಲ್ಲದೆ ನಾನು ಇನ್ನೊಂದು ವಿಷಯ ಏನು ಹೇಳ್ತೀನಿ ಅಂತಂದರೆ, ಆ ಜಸ್ಟ್ ಮಿಸ್ ಆಗಿದ್ದಿದೆಯಲ್ಲ ತ್ರಿವಿಕ್ರಮ್ ಅವರಿಗೆ, ಅದು ಖಂಡಿತವಾಗ್ಲೂ ಆಯಿತಾ ಒಂಥರ ನನಗೆ ಬೇಜಾರಾಯಿತು. ಯಾಕೆಂದರೆ ಒಂದು ಟೂ ಸೆಕೆಂಡ್ಸಲ್ಲಿ ಮಿಸ್ ಆಯಿತು ತ್ರಿವಿಕ್ರಮ್ ಅವರು. ತುಂಬ ಚೆನ್ನಾಗಿ ಗೇಮ್ ಆಡಿದರು, ತುಂಬ ಫಾಸ್ಟಾಗೂ ಆಡಿದರು ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವ್ರನ್ನ ನೋಡಿ ನನಗೆ ಒಂದು ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ವಿನ್ ಆಗ್ತಾರೆ ನಾನು ಅಂದ್ಕೊಂಡಿದ್ದೆ, ಬಟ್ ಒಂದು ಫ್ಯೂ ಸೆಕೆಂಡ್ಸಲ್ಲಿ ಮಿಸ್ ಆಯಿತು. ಲಾಸ್ಟಿಗೆ ಬಂದಂಥವ್ರು ನಮ್ಮ ಹನುಮಂತು. ಹನುಮಂತು ತುಂಬ ಫಾಸ್ಟಾಗಿ ಆಡಿದ್ರು. ತುಂಬ ಫಾಸ್ಟಾಗಿ ಅಂತಂದರೆ ನಮ್ಮ ತ್ರಿವಿಕ್ರಮ್ ಸಮಕ್ಕೆ ಆಡಿದ್ದವ್ರೇನು ತುಂಬ ಫಾಸ್ಟ್ ಅಂದರೆ ತುಂಬ ಫಾಸ್ಟ್ ಏನಲ್ಲ. ತ್ರಿವಿಕ್ರಮ್ ಮತ್ತು ಹನುಮಂತು ಒಂದು ಫ್ಯೂ ಸೆಕೆಂಡ್ಸು ಒಂದು ಇದರಲ್ಲಿ ನಮ್ಮ ಹನುಮಂತು ಅವರು ಆಯಿತಾ ವಿನ್ ಆದರು ಅಂತಲೇ ಹೇಳ್ತೀನಿ. ನಮ್ಮ ಏನು ಟಿಕೆಟ್ ಫಿನಾಲೆ ಒಂದು ವಿನ್ನಿಂಗ್ ಟ್ರೋಫಿನ ಕೊಡೋಕ್ಕೆ ಬಿಗ್ ಬಾಸ್ ಮನೆ ಒಳಗಡೆ ಬಂದಂಥದ್ದು ನಮ್ಮ ಅತಿಥಿ ಪ್ರಭುದೇವ ಅವರು. ಮತ್ತು ಅದೇ ರೀತಿ ನಮ್ಮ ಶರಣ್ ಅವರು ಬಂದಿದ್ದರು. ಅವ್ರದ್ದೊಂದು ಚೂಮಂತರ ಮೂವಿಯ ಒಂದು ಮೂವಿಯ ಒಂದು ಪ್ರಮೋಷನಿಗೆ ಬಂದಿದ್ದರು. ಅಂದರೆ ಇವತ್ತು ಫ್ರೈಡೇ ಅದು ಬಿಡುಗಡೆ ಆಗಿದೆ, ಹಾಗಾಗಿ ಅದ್ರ ಬಗ್ಗೆ ಒಂದು ಪ್ರಮೋಷನಿಗೆ ಅಂತ ಬಂದಿದ್ದರು. ಶರಣ್ ಮತ್ತು ಅತಿಥಿ ಪ್ರಭುದೇವ ಅವರು ಆಯಿತಾ ಹನುಮಂತುಗೆ ಆ ಟ್ರೋಫಿನ ಕೊಟ್ಟರು. ಟ್ರೋಫಿನ ಕೊಟ್ಟು ಎಲ್ಲರ ಬಗ್ಗೆನೂ ಒಳ್ಳೆಯದನ್ನೇ ಹೇಳಿದರು. ಒಂದು ಸಿನಿಮಾ ಸೂಪರ್ ಹಿಟ್ ಆಗಬೇಕು ಅಂದರೆ ನೂರು ದಿನ ಓಡಬೇಕು, ನೀವೆಲ್ಲ ನೂರು ದಿನ ಬಿಗ್ ಬಾಸ್ ಮನೆ ಒಳಗಡೆ ಇದ್ದೀರಾ ಅಂದರೆ ನೀವೆಲ್ಲ ವಿನ್ನರ್ಸೇ, ನೀವೆಲ್ಲ ಸೂಪರ್ ಡೂಪರೇ ಅನ್ನೋ ರೀತಿ ನಮ್ಮ ಶರಣ್ ಅವರು ಹೇಳಿದರು. ಅದಾದ ನಂತರ ಮತ್ತು ಶರಣ್, ಅತಿಥಿ ಪ್ರಭುದೇವ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ ನಂತರ ನಮ್ಮ ಭವ್ಯಗೌಡ ತ್ರಿವಿಕ್ರಮ್ ಅವರು ಮಾತಾಡ್ತಾರೆ. ಅವಾಗ ನಮ್ಮ ತ್ರಿವಿಕ್ರಮ್ ಹೇಳ್ತಾರೆ, ಆಯಿತಾ, ನೀನು ಬೇಜಾರು ಮಾಡ್ಕೊಳೋ ಅಂಥದ್ದು ಏನಿಲ್ಲ ಆಯಿತಾ, ಇದು ರಜತಿಗಿಂತ ನೀನು ಒಂದು ಇದು ಮೇಲಿದೆಯಲ್ಲ ಅದಕ್ಕೆ ಖುಷಿ ಪಡು ಅಂತಾರೆ. ಅದಾದಮೇಲೆ ಮೋಕ್ಷಿತ ನಮ್ಮ ಭವ್ಯಗೌಡನಿಗೆ ಸಮಾಧಾನ ಮಾಡ್ತಾರೆ. Don't worry, ನೀನು ತಲೆ ಕೆಡಿಸ್ಕೋಬೇಡ, ನೀನು ಸೂಪರಾಗಿ ಗೇಮ್ ಮಾಡಿದೀಯ ನೀನು ಭವ್ಯಗೌಡ ಅಂತ ನಮ್ಮ ಮೋಕ್ಷಿತ ಭವ್ಯಗೌಡರಿಗೆ ಸಮಾಧಾನ ಮಾಡ್ತಾರೆ. ನೀನೇನು ವರಿ ಮಾಡ್ಕೋಬೇಡ, ನೀನು ತುಂಬ ಚೆನ್ನಾಗಿ ಗೇಮ್ ಮಾಡಿದೀಯ, ನೀನು ಸೂಪರಾಗಿ ಆಡಿದೀಯ ನೀನು ಅಂತೇಳಿ ಆಯಿತಾ ಅವರಿಗೆ ಸಮಾಧಾನ ಮಾಡ್ತಾರೆ. ಅದೇ ರೀತಿ ತ್ರಿವಿಕ್ರಮ್ ಅವ್ರಿಗೂ ಹೇಳ್ತಾರೆ, ಒಂದು ಫ್ಯೂ ಸೆಕೆಂಡ್ಸಲ್ಲಿ ನಿಮ್ದು ಹೋಯ್ತು, ನೀವು ಚೆನ್ನಾಗಿ ಗೇಮ್ ಮಾಡಿದ್ದೀರಾ. ರಜತ್ ಅವ್ರಿಗೂ ಕಂಗ್ರಾಟ್ಸ್ ಮಾಡ್ತಾರೆ ಎಲ್ಲರೂ ಕೂಡ ಆಯಿತಾ. ಹನುಮಂತಗೂ ಕೂಡ ಕಂಗ್ರಾಟ್ಸ್ ಮಾಡ್ತಾರೆ ಎಲ್ಲರೂ ಕೂಡ. ಹನುಮಂತಗೂ ಕೂಡ ಹ್ಞೂ ಆಯಿತು ಚೆನ್ನಾಗಿ ಆಡಿದ್ಯಾ ಸೂಪರ್ ಅಂತ ಹೇಳ್ತಾರೆ. ಹನುಮಂತು ಟಿಕೆಟ್ ಟು ಫಿನಾಲೆನ ವಿನ್ ಆಗಿದ್ದಾರೆ, ಆಲ್ the best ಹೇಳೋಣ ಅವರಿಗೆ. ಅದಾದ ನಂತರ ಲಕ್ಸುರಿ ಬಜೆಟ್ ಅಂದರೆ ನಮ್ಮ ಬಿಗ್ ಬಾಸ್ ಅವರು ಒಂದು ಬಲೂನ್ ಕೊಟ್ಟಿರ್ತಾರೆ ಎಲ್ಲರಿಗೂ. ಆ ಒಂಬತ್ತು ಬಲೂನ್ನ ಉಳಿಸ್ಕೊಂಡಿದ್ದಕ್ಕೆ ಒಂಬತ್ತು ಸಾವಿರ ಲಕ್ಸುರಿ ಬಜೆಟ್ ಕೊಡ್ತಾರೆ. ಅದಾದ ನಂತರ ಒಂದು ಅದೇ ಒಂದು ಏನು ಕಾಯಿನ್ ಇದೆಯಲ್ಲ, ಗೋಲ್ಡ್ ಕಾಯಿನ್ ಒಂದು ಸ್ಕೀಮ್ ಇದೆಯಲ್ಲ, ಅದ್ರದ್ದು ಒಂದು ಪ್ರಶ್ನೆಗಳನ್ನ ನಮ್ಮ ಮೋಕ್ಷಿತ ಕೇಳ್ತಾ ಹೋಗ್ತಾರೆ. ಅದು ಫ್ಲೂಯೆಂಟಾಗಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಯಾರು ಬೇಗ ಬೆಲ್ ಮಾಡ್ತಾರೆ ಆಯಿತಾ, ಅವರು ಆ ಕ್ವಶನಿಗೆ ಆನ್ಸರ್ ಮಾಡಬೇಕು. ಅದರಲ್ಲಿ ವಿನ್ ಆಗಿದ್ದು ಯಾರು ಅಂತಂದರೆ ನಮ್ಮ ತ್ರಿವಿಕ್ರಮ್ ಅವ್ರ ಟೀಮು, ತ್ರಿವಿಕ್ರಮು ಅದೇ ರೀತಿ ಭವ್ಯಗೌಡ, ರಜತ್ತು ವಿನ್ ಆಗ್ತಾರೆ. ಚೈತ್ರ ಕುಂದಾಪುರವರು ಅವ್ರ ಜೊತೆಗೆ ನಮ್ಮ ಮೋಕ್ಷಿತವರು ಕೂಡ ಇರ್ತಾರೆ. ಅವರಿಗೆಲ್ಲರಿಗೂ ಸೇರಿ ಟೆನ್ ತೌಸಂಡಿನ ಒಂದು ಗಿಫ್ಟ್ ವೋಚರ್ನ ಕೊಡಲಾಗುತ್ತೆ. ಅದಾದ ನಂತರ ಯಾರು ಉತ್ತಮ ಯಾರು ಕಳಪೆ, ನನಗೆ ಉತ್ತಮ ಚೈತ್ರನಿಗೆ ಕೊಟ್ಟಿದ್ದಕ್ಕೆ ನನಗೆ ಬೇಜಾರಿಲ್ಲ, ಸರಿನಾ? ಚೈತ್ರನಿಗೆ ಉತ್ತಮ ಕೊಟ್ಟಿದ್ದಕ್ಕೆ ನನಗೆ ಓಕೆ, ಈ ವಾರದ ಉತ್ತಮ ಚೈತ್ರ ಅಂದಿದ್ದಕ್ಕೆ ನನಗೆ ಬೇಜಾರೇ ಇಲ್ಲ. ಆದರೆ ನನಗೆ ಮೋಕ್ಷಿತನಿಗೆ ಸಿಗಬೇಕಿತ್ತು ಅನ್ನಿಸ್ತು. ಏಕೆಂದರೆ ಆ ಹುಡುಗಿ ಅಷ್ಟು ಚೆನ್ನಾಗಿ ಗೇಮ್ ಆಡ್ತು, ಈ ವೀಕ್ ಇಡೀ ಸೂಪರಾಗಿ ಗೇಮ್ ಆಡ್ತು. ಪ್ರತಿಯೊಂದು ಗೇಮಲ್ಲೂ ಕೂಡ ಆಯಿತಾ ಮೋಕ್ಷಿತಂದು ಒಂದು ಆಯಿತಾ ಚಾಪ್ ಇದೆ ಅಂತಲೇ ಹೇಳ್ತೀನಿ. ಪ್ರತಿಯೊಂದು ನಾನು ಏನು ಬಾಲ್ ಟಾಸ್ಕ್ ಸ್ಟಾರ್ಟ್ ಆಯಿತು ಅದರಿಂದ ಅದಕ್ಕಿಂತ ಅದರಿಂದ ಹಿಡಿದು ನಮ್ಮ ಏನು ನೀರಲ್ಲಿ ಮೀನಾಗು ಎಂಡ್ ಟಾಸ್ಕ್ ತನಕ ತುಂಬ ಚೆನ್ನಾಗಿ ಗೇಮ್ ಆಡಿದರು ಮೋಕ್ಷಿತ್ ಅವರು. ಅವರಿಗೊಂದು ಉತ್ತಮ ಸಿಗಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಬಟ್ ನಮ್ಮ ಯಾರೂ ಕೂಡ ಉತ್ತಮನ ಹೇಳ್ದಿಲ್ಲ, ಇದು ನನಗೆ ಬೇಜಾರಾಯಿತು. ರಜತರು ಒಬ್ಬರು ಹೇಳಿದ್ರಷ್ಟೇ ಮೋಕ್ಷಿತಿ ಮೋಕ್ಷಿ ಚೆನ್ನಾಗಿ ಗೇಮ್ ಆಡಿದರು ಅಂತ. ಅದು ಬಿಟ್ಟರೆ ಯಾರೂ ಕೂಡ ಅಪ್ರಿಷಿಯೇಟ್ ಮಾಡಲಿಲ್ಲ, ಯಾರೂ ಕೂಡ ಹೇಳಲಿಲ್ಲ. ಗೇಮ್ ಆಡಿದರೆ ಹೀಗೆ, ಗೇಮ್ ಆಡಲಿಲ್ಲ ಅಂತಂದರೆ ಗೇಮ್ ಆಡಿಲ್ಲ ಅಂತಾರೆ. ಇದು ಇದು ಹಂಗೆ ಹಂಗೆ ಒಟ್ಟಾರೆ ಮೋಕ್ಷಿತಿಗೆ ಯಾವುದು ಕೂಡ ಈ ಬಿಗ್ ಬಾಸ್ ಮನೇಲಿ ಒಂದು ಕ್ಯಾಪ್ಟನ್ಸಿ ಆಗಲಿ, ಒಂದು ಉತ್ತಮ ಆಗಲಿ, ಇದು ಯಾವುದು ಕೂಡ ಹಣೆಯಲ್ಲಿ ಬರ್ದಿಲ್ವೇನೋ ಅನಿಸುತ್ತೆ. ಆದರೆ ನಾನು ಒಂದು ವಿಷಯ ಹೇಳಬಲ್ಲೆ, ಏನೂ ಸಿಗಲಿಲ್ಲ ಅಂದ್ರೂ ನಮ್ಮ ಮೋಕ್ಷಿತನಿಗೆ ಹೊರಗಡೆ ಬಂದಮೇಲೆ ಕೋಟ್ಯಾಂತರ ಆಯಿತಾ ಪ್ರೇಕ್ಷಕರ ಕೋಟ್ಯಾಂತರ ಜನಗಳ ಒಂದು ಪ್ರೀತಿ ಸಿಗುತ್ತೆ ಅಂತೀನಿ. ಆ ಒಂದು ಪ್ರೀತಿ ಏನಂದರೆ ಕೋಟ್ಯಾಂತರ ಜನಗಳ ಒಂದು ಪ್ರೀತಿ ಏನಿದೆ ಅದು ಎಲ್ಲದಕ್ಕಿಂತ ದೊಡ್ಡದು. ಮುಂದಿನ ಫ್ಯೂಚರಿಗೆ ನಮ್ಮ ಮೋಕ್ಷಿತನ ಜೊತೆ ಆ ಜನ ಇರ್ತಾರೆ, ಆ ಫ್ಯಾನ್ಸ್ ಇರ್ತಾರೆ. ಮುಂದೆ ಕೆರಿಯರಲ್ಲಿ ಏನೇ ಒಂದು ಮಾಡಿದ್ರು ಕೂಡ ಮೋಕ್ಷಿತನಿಗೆ ಸಪೋರ್ಟ್ ಮಾಡ್ತಾರೆ ಅಂತೀನಿ. ಅದಕ್ಕೆ ನಾನು ಇವತ್ತು ವರ್ತೂರ್ ಸಂತೋಷ್ ಅವ್ರು ಹೇಳಿದಂಥ ಒಂದು ಮಾತನ್ನು ನಾನು ನೆನಪಿಸ್ಕೊಳ್ತೀನಿ. ಏನಂದರೆ ಇಲ್ಲಿ ನಾವು ಕಪ್ಪು ಗೆಲ್ತೀವೋ ಇಲ್ವೋ ಅದು ಮ್ಯಾಟ್ರಲ್ಲ, ಹೊರಗಡೆ ಇರುವಂತಹ ಆಯಿತಾ ಏನು ನಾವು ಫ್ಯಾನ್ಸ್ ಅಂತೀವಿ, ಪ್ರೇಕ್ಷಕ ಮಹಾಪ್ರಭು ಅಂತೀವಿ, ಅವರ ಮನಸ್ಸನ್ನು ಗೆಲ್ಲಬೇಕು, ಅವರು ನಿಮಗೆ ಕೊನೆ ತನಕ ಇರೋರು ಅಂತ ನಮ್ಮ ವರ್ತೂರ್ ಸಂತೋಷ್ ಅವ್ರು ಹೇಳಿದರು. ಆ ಒಂದು ಮಾತನ್ನು ನಾನು ಮೋಕ್ಷಿತನಿಗೆ ಹೇಳ್ತೀನಿ. ಓಕೆ, ನೀನಲ್ಲಿ ಉತ್ತಮ ಆಯಿತಾ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಅಲ್ಲಿ ನೀನು ಕ್ಯಾಪ್ಟನ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ ಮೋಕ್ಷಿತ, ನಿನಗೆ ಹೊರಗಡೆ ಬಂದಾಗ ಪ್ರೇಕ್ಷಕರ ಪ್ರೀತಿ ಕೊನೆ ತನಕ ಇರುತ್ತೆ ಅಂತ ಹೇಳ್ತೀನಿ, ಅದೇ ಶಾಶ್ವತ ಅಂತ ಹೇಳ್ತೀನಿ. ಅದಾದ ನಂತರ ಉತ್ತಮನ ನಮ್ಮ ಚೈತ್ರ ಕುಂದಾಪುರ ಅವ್ರಿಗೆ ಕೊಡ್ತಾರೆ. ಕಳಪೆ ಬಂದುಬಿಟ್ಟು ಉಗ್ರಂ ಮಂಜು ಅವರು. ರೀಸನ್ನು ಒಂದೇ, ಕಳಪೆಗೆ ಕೊಡುವಂತಹ ರೀಸನ್ನು ಎಲ್ಲರೂ ಸೇಮ್ ರೀಸನ್ನು, ಅಂದರೆ ತಪ್ಪು ಮಾಡಿದ್ದಾರೆ. ಉಗ್ರಂ ಮಂಜು ಅವರು ಗೌತಮಿಯನ್ನು ಸೇವ್ ಮಾಡೋಕ್ಕೋಸ್ಕರ ಗೌತಮಿನ ಸೇವ್ ಮಾಡೋಕ್ಕೋಸ್ಕರವಾಗಿ, ಗೌತಮಿನ ಫಿನಾಲೆ ಕಳ್ಸೋಕ್ಕೋಸ್ಕರವಾಗಿ ತನ್ನ ಆಟಕ್ಕೇ ತಾನೇ ಆಯಿತಾ ಎಳ್ಳು ನೀರು ಬಿಟ್ಕೊಂಡ್ರು ಅಂತಲೇ ಹೇಳ್ಬೋದು ಉಗ್ರಂ ಮಂಜು ಅವ್ರಿಗೆ. ನನಗೆ ಉಗ್ರಂ ಮಂಜು ಅವ್ರು ಜೈಲಿಗೆ ಹೋಗಿದ್ದು ನೋಡಿ ತುಂಬ ಬೇಜಾರಾಯಿತು. ತುಂಬ ಬೇಜಾರು ಅನ್ನೋದಕ್ಕಿಂತನೂ ಛೇ ಅಷ್ಟು ಒಳ್ಳೆ ಚೆನ್ನಾಗಿ ಗೇಮ್ ಆಡ್ತಿದ್ದಿದ್ದು ಮನುಷ್ಯ ಜೈಲಿಗೆ ಹೋದ್ರಲ್ಲ ಅಂತ ಬೇಜಾರಾಯಿತು. ಅದಲ್ಲದೆ ನನಗೆ ಗೌತಮಿಯ ಮೇಲೆ ಕೋಪನೂ ಬರೋಕ್ಕೆ ಸ್ಟಾರ್ಟ್ ಆಯಿತು. ಗೆದ್ದರೆ ಆಯಿತಾ ತುಂಬ ಮಂಜಣ್ಣ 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 ಅನ್ನುವಂತಹ ಗೌತಮಿ ಸೋತಾಗ ಯಾಕೆ ಅವ್ರನ್ನ ಕಳಪೆ ಅಂತ ಕೊಟ್ರಿ? ಓಕೆ, ಸುದೀಪ್ ಸರ್ ಅವರು ನನ್ನ ಕ್ವಶನ್ಸ್ ಕೇಳ್ಬೋದು ಅಂತ ನೀವು ಕಳಪೆ ಕೊಟ್ರಾ? ಇಲ್ಲ ಸುದೀಪ್ ಸರ್ ಅವರು ಸ್ಯಾಟರ್ಡೆ ಎಪಿಸೋಡಲ್ಲಿ ಏನಾದರೂ ಕೇಳ್ಬೋದು ಅಂತ ಕಳಪೆ ಕೊಟ್ರಾ? ನಿಮ್ಮ ರೀಸನ್, ಗೌತಮಿಯ ರೀಸನು ನನಗೆ ಇಷ್ಟ ಆಗಲಿಲ್ಲ. ಮಂಜು ಅಣ್ಣನ ಎಲ್ಲರ ಎದುರುಗಡೆ ಬಿಟ್ಕೊಟ್ಟಿದ್ದು ನನಗೆ ಇಷ್ಟ ಆಗಲಿಲ್ಲ. ಯಾಕೆಂದರೆ ಉಗ್ರಂ ಮಂಜು ಅವರಿಗೆ ಅವ್ರು ನಿಲ್ಲಬೇಕಿತ್ತು, ಗೌತಮಿ ಹೇಳ್ಬೇಕಿತ್ತು. ಅದು ಬಿಟ್ಟು ಅವರು ಕೂಡ ಗುಂಪಲ್ ಗೋವಿಂದ ಅನ್ನಂಗೆ ಕಳಪೆ ಕೊಟ್ಟಿದ್ದು ನನಗಂತೂ ಇಷ್ಟ ಆಗಲಿಲ್ಲ. ಯಾಕೆಂದರೆ ಈಗ ಹನುಮಂತು ಸೋತಿ ಹನುಮಂತು ಗೆದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಹನುಮಂತು ಜೊತೆ ಓಡಾಡ್ತಾ ಇದ್ದಾರೆ. ಉಗ್ರಂ ಮಂಜು ಗೆದ್ದಿದ್ರೆ ಉಗ್ರಂ ಜೊತೆ ಓಡಾಡ್ತಾ ಇದ್ರು. ನನಗೆ ಗೌತಮಿ ಇನ್ನೂ ಕೂಡ ನನಗೆ ಪರಿಪೂರ್ಣವಾಗಿ ಅರ್ಥನೇ ಆಗಿಲ್ಲ ಅಂತ ಹೇಳ್ತೀನಿ. ಅದಾದ ನಂತರ ಆಯಿತಾ ನಮ್ಮ ತ್ರಿವಿಕ್ರಮ್ ಅವರು ಏನು ಗೊತ್ತಾ, ನಮ್ಮ ಭವ್ಯಗೌಡನ ಹತ್ರ ಒಂದು ವಿಷಯಗಳನ್ನ ಮಾತಾಡ್ತಾರೆ, ಸರಿನಾ? ನನಗೆ ನಿನ್ನ ಬಿಟ್ಟರೆ ಇಲ್ಲಿ ಯಾರು ನನ್ನ ಜೊತೆ ನಿಲ್ಲಕ್ಕೆ ಇದಿಲ್ಲ ಅಂತ. ಅಲ್ಲಿ ಅವ್ರು ಮಾತಾಡ್ತಿದ್ದಿದ್ದು ಬೇರೆ ವಿಷಯ, ನೀವು ಕನೆಕ್ಟ್ ಮಾಡ್ತಿರೋದು ಬೇರೆ ವಿಷಯ. ಒಂದಕ್ಕೊಂದನ್ನು ಕನೆಕ್ಟ್ ಮಾಡಿ ಒಬ್ರನ್ನ ನೆಗೆಟಿವ್ ಮಾಡಬೇಡಿ. ಅವರು ಭವ್ಯಗೌಡನ ಹತ್ರ ಬೇರೆ ವಿಷಯ ಮಾತಾಡ್ತಾ ಇದ್ದಿದ್ದು ಅಂದರೆ ಅವು ಅಂದರೆ ಕಂಫರ್ಟ್ ಝೋನಿಗೆ ತರ್ತಾ ಇದ್ರು ಭವ್ಯಗೌಡನ. ಯಾಕೆಂದರೆ ತುಂಬ ಬೇಜಾರು ಮಾಡ್ಕೊಂಡಿದ್ಲು ಅವಳು, ಅಂದರೆ ಛೇ ನೀವು ವಿನ್ ಆಗಬೇಕಿತ್ತು ಸೋತ್ರಲ್ಲ ಅನ್ನೋದನ್ನು ಅವ್ರು ಹೇಳ್ತಾ ಇದ್ರು ಭವ್ಯಗೌಡ. ಅದನ್ನು ಅವ್ರು ಕನ್ವಿನ್ಸ್ ಮಾಡ್ತಾ ಇದ್ದಿದ್ದು ಆ ಹುಡುಗಿಗೆ, ಆಯಿತಾ. ಭವ್ಯಗೌಡ ಆಗಲಿ ತ್ರಿವಿಕ್ರಮ್ ಆಗಲಿ ಯಾವತ್ತೂ ಕೂಡ ಆಯಿತಾ ಅಲ್ಲಿರೋರು ಯಾರು ಗೆಲ್ಲಬಾರ್ದು ಅಂತನೋ ಆಯಿತಾ ಅವ್ರು ಚೆನ್ನಾಗಿ ಆಡಬಾರ್ದು ಅಂತನೋ ಮಾತುಕತೆ ನಡೆಸಿದ್ದಾಗಲಿ ಅದು ಯಾವುದೂ ಇಲ್ಲ. ಭವ್ಯಗೌಡ ಒಂದು ಚಿಕ್ಕ ಹುಡುಗಿ ಆಗಿರೋದ್ರಿಂದ ಒಂದು ಸಮಾಧಾನ ಪಡಿಸ್ತಾ ಇದ್ರು ಅಷ್ಟೇ. ಇಲ್ಲಪ್ಪ ನೀನು ಬೆಟ್ರು, ನೀನು ನಿನ್ನ ನೀನು ನನ್ನ ಜೊತೆಗಾಡಕ್ಕೆ ನೀನೇ ನೀನು ಸರಿ, ನಿನ್ನ ಬಿಟ್ಟರೆ ಯಾರೂ ಆಡೋಕ್ಕಾಗಲ್ಲ ಅಂತ. ಈಗ ನಾವು ಒಂದು ನಮ್ಮ ಮನೇಲಿ ಒಂದು ಮಗು ಏನಾದರೂ ಆಯಿತಾ ತುಂಬ ಅಳ್ತಿತ್ತು, ತುಂಬ ಇದನ್ನು ನಾವು ಬೇಜಾರಾಗಿತ್ತು ಅಂದ್ರೆ ಸಮಾಧಾನ ಮಾಡಲ್ವಾ, ನೀನೇ ಸೂಪರು, ನೀನು ನೀನು ಎಲ್ಲರಿಗಿಂತ ಸೂಪರು, ನೀನೇ ಬೆಸ್ಟ್ ಅಂತ ಹೇಳಲ್ವಾ. ಅದನ್ನು ನಮ್ಮ ತ್ರಿವಿಕ್ರಮ್ ಅವರು ಭವ್ಯಗೌಡನ ಹತ್ರ ಮಾಡ್ತಾಯಿದ್ರು. ಅದು ಬಿಟ್ಟು ನೀವು ಅದಕ್ಕೆ ಇನ್ನೊಂದಕ್ಕೆ ಇನ್ನೊಂದಕ್ಕೆ ಲಿಂಕ್ ಮಾಡಬೇಡಿ.
ಭವ್ಯಗೌಡನ ಬಗ್ಗೆ ಹೇಳೋದಾದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಆಯಿತಾ ಒಂದು ಟಿಕೆಟ್ ಫಿನಾಲೆ ಒಂದು ಗೇಮಿಗೆ ಆಯಿತಾ ಇಡೀ ವೀಕ್ ಕಷ್ಟಪಟ್ಟಂತಹ ಹುಡುಗಿ ಟಿಕೆಟ್ ಫಿನಾಲೆ ಗೇಮನ್ನು ಮೂರು ಜನ ಆಯಿತಾ ಅಂತ ಆಯಿತಾ ಶಕ್ತಿವಂತರ ಜೊತೆಗೆ ಗೇಮ್ ಆಡಿ ಆಯಿತಾ ಅವಳನ್ನ ಅವಳು ಪ್ರೂವ್ ಮಾಡ್ಕೊಂಡಿದ್ದಾಳೆ. ಅಂಥ ಹುಡುಗಿ ಬಗ್ಗೆ ನೀವು ಇನ್ನೇನು ಹಳೆಯ ವಿಷಯನ ತೆಗೆದು ಅದನ್ನು ಮತ್ತೆ ನೆಗೆಟಿವ್ ಮಾಡೋಕ್ಕೆ ನೋಡಿದರೆ ನಾನು ಯಾವುದಾದ್ರ ಬಗ್ಗೆ ನೀನು ಏನೂ ಹೇಳೋಕ್ಕಾಗಲ್ಲ, ಅದು ನಿಮ್ಮಿದು ಅಂತ ಹೇಳ್ತೀನಿ. ಆಮೇಲೆ ಮೋಕ್ಷಿತ ಮೋಕ್ಷಿತ ಆಗಲಿ ಭವ್ಯಗೌಡ ಆಗಲಿ ಅವರಿಬ್ಬರೂ ಕೂಡ ಫೈನಲಿಗೆ ಬರ್ತಾರೆ. ನೀವು ಅವರು ಫೈನಲಿಗೆ ಬರಲ್ಲ, ಅವ್ರು ಎಲಿಮಿನೇಟ್ ಆಗ್ತಾರೆ, ಅವ್ರು ಹಾಗೆ ಹೀಗೆ, ಅದು ಕಾಮನ್ನಾಗಿ ಏನಾಗುತ್ತೆ ಅಂತಂದರೆ ತುಂಬ ಆಯಿತಾ I support ಇರುವಂತಹ ಒಂದು ಕಂಟೆಸ್ಟೆಂಟ್ಗಳ ಮೇಲೆ ನೆಗೆಟಿವ್ ಮಾಡೋದು ಸರ್ವೇ ಸಾಧಾರಣ. ಹಾಗಾಗಿ ನೀವು ಕೂಡ ಮಾಡ್ತಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಅದೇ ರೀತಿ ಏನು ನೀರಲ್ಲಿ ಮೀನಾಗೋ ಟಾಸ್ಕನ್ನ ಮೋಕ್ಷಿತ ಆಯಿತಾ ಫೋಲ್ ಮಾಡಿದ್ದಾರೆ, ಅವರು ಮೋಸ ಮಾಡಿದ್ದಾರೆ, ಅವರು ತಪ್ಪಾಗಿ ಆಡಿದ್ದಾರೆ ಆಯಿತಾ, ಅವರು ಅವ್ರು ಗೆದ್ದೇ ಇಲ್ಲ, ಉಗ್ರ ಮಂಜು ಮೋಸ ಆಗಿದೆ ಅಂತ ಹೇಳ್ತಿರೋ ನಾನು ಒಂದೇ ಮಾತು ಹೇಳ್ತೀನಿ. ಅಕಸ್ಮಾತು ಆಯಿತಾ ಮೋಕ್ಷಿತ ಆ ರೀತಿ ಒಂದು ತಪ್ಪಾಗಿದ್ದರೆ ನಮ್ಮ ಸುದೀಪ್ ಸರ್ ಅವರು ಇದು ತಪ್ಪು, ಇದು ಫೋಲಾಗಿದೆ ಅಂತ ಹೇಳೋದಾದರೆ ಎಲ್ಲರ ಎದುರುಗಡೆ ನಿಂತು ಮೋಕ್ಷಿತ ಸಾರಿ ಕೇಳ್ತಾಳೆ. ಅಂತ ಒಂದು ನಿಜಾಯಿತಿ ಇರುವಂತಹ ಹೆಣ್ಣುಮಗಳು ಮೋಕ್ಷಿತ. ನೀವು ಎಷ್ಟೇ ನೆಗೆಟಿವ್ ಮಾಡಿದರೂ ಕೂಡ ಸುದೀಪ್ ಸರ್ ಅವರು ಆ ಮಾತನ್ನೆಲ್ಲಾದರೂ ಕೇಳಿದರೆ, ಈ ಆಟ ಫೋಲಾಗಿತ್ತು, ನೀವು ಈ ಥರ ಆಡಿದ್ರಲ್ವ ಅಂತೇಳಿ ವಿಡಿಯೋ ತೋರಿಸಿದ್ರೆ ಮೋಕ್ಷಿತ ಒಂದು ಚೂರು ನಾಚಿಕೆ ಪಟ್ಕೊಂಡಂಗೆ ಸುದೀಪ್ ಸರ್ ಅವರುಗಳಿಗೆ ಎದ್ದು ನಿಂತು ಸರ್ ತಪ್ಪಾಗಿದ್ದರೆ ಸಾರಿ ಸರ್, ನನ್ನ ತಪ್ಪಾಯಿತು ಅಂತ ಹೇಳ್ತಾರೆ. ಅಂಥ ದಿಟ್ಟ ಹೆಣ್ಣುಮಗಳು ಮೋಕ್ಷಿತ. ಹಾಗಾಗಿ ನೀವು ಎಷ್ಟಾದರೂ ನೆಗೆಟಿವ್ ಮಾಡ್ಕೊಳ್ಳಿ ಅಂತೀನಿ. ನನ್ನ ಒಂದು ಈ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.